ರಾಷ್ಟ್ರೀಯ ರಸ್ತೆ ಸುಧಾರಣೆ ಯಾವಾಗ? ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ತಿರ್ಲಾಪುರ ಮತ್ತು ಹುಬ್ಬಳ್ಳಿ ತಾಲೂಕಿನ ಬ್ಯಾಹಟ್ಟಿ ಗ್ರಾಮದಿಂದ ನರಗುಂದ ರಸ್ತೆ ತಗ್ಗುಗುಂಡಿಗಳ ಸರಮಾಲೆ ಇರುವ ರಸ್ತೆಯಾಗಿದೆ. ಈ ರಸ್ತೆಯಲ್ಲಿ ವಾಹನ ಸಂಚಾರ, ರಾತ್ರಿ ವೇಳೆಯಲ್ಲಿ ಹೊಲಗದ್ದೆಗಳಿಗೆ ಸಂಚರಿಸುವ ದ್ವಿಚಕ್ರ ವಾಹನಗಳು ಮತ್ತು ವಾಹನ ಬಿದ್ದು ಎದ್ದು ಟೈರ್ಗಳು ರಿಪೇರಿಗೆ ನಿಂತ ವಾಹನಗಳನ್ನ ಕೂಡ ನೋಡಬಹುದಾಗಿದೆ. ಈ ರಸ್ತೆ ಸುಧಾರಣೆಗೆ ಸಂಬಂಧಿಸಿದ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು, ಸಂಬಂಧಪಟ್ಟ ಅಧಿಕಾರಿಗಳು ಕಣ್ತೆರೆದು ನೋಡಬೇಕಾಗಿದೆ. ಈ ರಸ್ತೆಯ ಕುರಿತು ಜನ ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಯಾಕಂದ್ರೆ ಇದು ಒಂದೇ ದಿನದ ಎರಡು ದಿನದ ಅಲ್ರಿ, 7-8 ವರ್ಷ ಆತ್ರಿ ಇದು ನಮೂನೆ ಇದ್ದ.
ಹ್ಞೂ.
ಇದಕ್ಕೆ ಯಾರು ಕೇರನು ಮಾಡಂಗಿಲ್ಲ, ಯಾರು ಇದ್ರ ಬಗ್ಗೆ ವಿಚಾರಣೆ ಮಾಡಿಲ್ಲ. ಅದು ಒಂದು ಅತ್ತಾಗ ಹುಬ್ಳಿ ರೋಡ್ ಸೆಂಟ್ರ, ತಿರ್ಲಾಪುರ ಸೆಂಟ್ರ್ ನಡುವೆ ಇದೊಂದು 3-4 ಕಿಲೋಮೀಟ್ರ. ಇದು ಯಾವಾಗಿದ್ರು ಹಣೆ ಬರ್ರ ಇಷ್ಟು ಇದು.
MLA ಅವ್ರಿಗೆ ಅದು ಗಮನಕ್ಕೆ ತಂದು.
ಎಲ್ಲ ಎಲ್ಲ MLA ಪಮ್ಎಲ್ಎರ್ ಯಾರು ಹೇಳೋರು, ಯಾರು ಮಾಡೋರು, ಇದನ್ನು ಯಾರು ಅದ್ರ ಬಗ್ಗೆ ಕೇರೋ ತೊಗೊಂಡಿಲ್ಲ.
ಹಾಂ ಹಾಂ.
ಹಾಂ, ಯಾವಾಗಿದ್ರು ಇದ್ರ ಹಣೆ ಬರ ಇಷ್ಟ ಐತ್ರಿ. ಹಾಂ, ಬೇಕಂದಾಗ ಮಣ್ಣು ಹಾಕ್ತಾರ. ಮಳೆಗಾಲದಾಗಂತೂ ನೋಡೋಂಗಿಲ್ಲ ರೀ ಇದು.
ಹ್ಞೂ ಹ್ಞೂ.
ಎಲ್ಲ ಗಾಡಿ ಗೀಡಿ ಸ್ಕಿಡ್ ಆಗಿ ಬಿದ್ದು ಎಷ್ಟೋ ಮಂದಿ ಇಲ್ಲಿ ಸತ್ತು ಹೋಗ್ಯಾರ.
ತಮ್ಮ
ಯಾರು ಯಾವ MLAರಿಗೆ ಸಂಬಂಧ ಐತೋ, ಯಾರು ಯಾರಿಗೆ ಸಂಬಂಧ ಐತೋ, ಜಗತ್ತಿನಾಗ ಯಾರಿಗೆ ಗೊತ್ತಿರಲ್ಲ. ತಿರ್ಲಾಪುರ ರೋಡ್ ರೀ, ತಿರ್ಲಾಪುರಿಂದ ಸೀದಾ ನರ್ಗುಂದ ರೀ.
ನರ್ಗುಂದನು ರೀ?
ಹಾಂ, ಅಳಗವಾಡಿ ನರ್ಗುಂದ. ಹಾಂ, ತಿರ್ಲಾಪುರಿಂದ ನರ್ಗುಂದ 22 ಐತಿ ರೀ.
ಹ್ಞೂ, ಇಲ್ಲಿದೆಲ್ಲ ರೀ?
ತಿರ್ಲಾಪುರಿಂದ ಬ್ಯಾಟಿ 13 ಕಿಲೋಮೀಟ್ರ್ ಐತಿ ಅಲ್ರಿ.
ಹಾಂ.
ಅಲ್ಲಿ ಕಟ್ಕೊಂಡು ಅತ್ತ ಮಾಡ್ಯಾರ ರೀ.
ಮಾಡ್ಯಾರ.
ಹಾಂ, ಇಲ್ಲಿ ಕ್ವಾರಿಗೆ ಹಚ್ಕೊಂಡು ಇತ್ತ ಮಾಡ್ಯಾರ.
ಮಾಡ್ಯಾರ.
ಇದೊಂದು 2 ಕಿಲೋಮೀಟ್ರ್ ಇದು ಹಿಂಗೆ ನೋಡ್ರಿ. ಇದು ಏನು ಯಾರು ಹೇಳ್ಬೇಕ್ರಿ ಇದಕ್ಕೆ?
ಹ್ಞೂ ಹ್ಞೂ.
MLA ಯಾವ ಬರ್ತಾರೆ ಇಲ್ಲಿ?
ಬರೋದೇ ಇಲ್ಲ.
ಮತ್ತು ಅವ್ರು ಎಲೆಕ್ಷನ್ ಇದ್ದಾಗ ಬರೋರು, ಮತ್ತು ಒಟ್ಟು ಕೈ ಮುಗಿಯೋರು, ತಮ್ಮ ಕೆಲಸ ತಾವು ಮಾಡ್ಕೊಂಡು ಹೋಗಿಬಿಡೋರು ಅವ್ರು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಹಾಂ, ಇಲ್ಲಿಗೆ ನಮಗೆ ಕೋಲ್ರೆಡ್ಡಿ ಬರ್ತಾನೆ ರೀ.
ಹಾಂ
ಕೋಲ್ರೆಡ್ಡಿ ಬಂದ್ರೆ ಇದು ನವಲಗುಂದ ತಾಲೂಕಿಗೆ ಸಂಬಂಧ ಇಲ್ಲ ರೀ.
ಹಾಂ ಹಾಂ.
ಹಾಂ ಹಾಂ.
ಸರ, ಈಗ ಹೇಳ್ಬೇಕಂದ್ರೆ ಈಗ 4 ವರ್ಷ ಆತ್ರಿ ಸರ.
ಹ್ಞೂ ಹ್ಞೂ.
ಇದು ನಮ್ಮನೆ ಐತ್ರಿ.
ಹ್ಞೂ ಹ್ಞೂ.
ಇದು ಎಲ್ಲಿ ಮಟ್ಟ ಅಂದ್ರೆ ರೀ, ಕರ್ನಾಟಕ ಕತ್ರಿಲಿಂದ ಇದು 2 ಕಿಲೋಮೀಟ್ರ್ ಎಷ್ಟು ಮಾಡಿರ್ತಾರೆ.
ಹ್ಞೂ ಹ್ಞೂ. ನೀವು ಹೊಲ್ಮನಿಗೆ ಇದ ರಸ್ತೆ ಮುಖಾಂತರ?
ನಮ್ಮ ಮನೆ ಇದಾರೆ.
ಹಾಂ.
ಹೊಲ ಮನೆಗೆ ಬರ್ಬೇಕಾದ್ರೆ ಇದೇ ರಸ್ತೆಗೆ ಬರ್ತೇವೆ ರೀ. ಇದು ಮುಂದೆ ನರಗುಂದ ಮಠ ಹೋಗತ್ರಿ ಸರ್ ಅದು.
ಹ್ಞೂ.
ತಿರ್ಲಾಪುರ್ಲಿಂದ ಹತ್ತಾಕ ನೋಡಿದ್ರು ಹಿಂಗೈತೆ.
ಹಿಂಗೆ ಐತ್ರಿ.
ಏನಿಲ್ಲ ರೀ, ಇಂಥ ಇದು ಒಟ್ಟು ಮೊರಮ್ ಹಾಕ್ತಾರೆ, ಅಷ್ಟಾಗೈತೆ ನೋಡ್ರಿ.
ಹ್ಞೂ.
ನೀವು ರಾತ್ರಿ ಅದು ಹಿಂಗೆ ಅಡ್ಡಾಡ್ತೀರಿ?
ಇಂಥದ್ರಾಗ ಅಡ್ಡಾಡ್ತೀರಿ.
ಹಿಂಗೆ ಹೊಲ ಮನೆಗೆ ಹೋಗ್ಬೇಕಾದ್ರೆ ಇದು ದಾರಿಲೇ ಇಷ್ಟು ಬರೋದು ಹೋಗೋದು.
ಯಾರು ಹೋಕ್ಕಾರ ಯಾರು
ಹಾಂ ಹಾಂ. ಮತ್ತೆ ಎದಕ್ಕೆ ಕಟ್ಸಿರಿ ಅದನ್ನು?
ಬಿಡುವಾತ ಕಟ್ಟೆ ಬೇಡ.
ಹಾಂ, ಅಲ್ಲ, ಇದನ್ನು ಎದಕ್ಕೆ ಕಟ್ಸಿರಿ ಅದನ್ನು?
ನೋಡಿರಿ ನೋಡಿರಿ,
ಹಾಂ,
ನಿಂದ್ರಿ ನಿಂದ್ರಿ ಯಜಮಾನ್ರು.
ಒಳ್ಳೆ ಒಳ್ಳೆ
ಅಲ್ಲ ಇದು.
ಬಂದಿರ್ತಾರೆ ರೀ, ವಾರದಾಗ ತಿಂಗ್ಳದಾಗ ಒಮ್ಮೆ
ಹ್ಞೂ.
ಬಂದಿರ್ತಾರನ್ರಿ, ನೋಡ್ತಾರ.
ನೋಡ್ತಾರೆ ರೀ, ಹೋಗ್ತಾರೆ.
ನೋಡ್ತಾರ, ಹೋಗ್ತಾರ. ಯಾವ್ರಿ ಇದು?
ತಿರ್ಲಾಪುರ ರೀ.
ತಿರ್ಲಾಪುರ. ದವಾಖಾನೆ ಬಂದೈತಿ ಈಗ.
ಯಾವ ಒಟ್ಟು ಬಂದಿರ್ತಾರೆ ರೀ, ಯಾವಾಗ ಬರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ.
ಏನೆಲ್ಲ ತಿಪ್ಪೆದಂಗೆ ಆಗಿಬಿಟ್ಟಿದೆ.
ಏಕರಿ ನಮ್ಮೂರು ಪುಣ್ಯದೂರು ತೋರಿ.
ಏನಿಲ್ಲ ಇಲ್ಲ. ಹಾಂ, ನಿಮ್ಮ ಹೆಸರು?
ಕಿಟ್ಟಪ್ಪ ರೀ.
ನಿಮಗೆ.
ಹಾಂ, ನೀರ ಈ ಬೆಸ್ತಾರ ಕಮ್ಮಿ ಇಲ್ಲ ನೋಡಿ.
ಹಾಂ.
ಬೆಸ್ತಾರ ಕಮ್ಮಿ ಹೆಂಗಾರೆ.
ಹ್ಞೂ ಹ್ಞೂ.
ನೀ ಹೆಂಗೆ ನೀರು ಕೊಡ್ತೀವಿ ನೀರು ಹಿಂಗೆ.
ಅದು ಟ್ಯಾಂಕ್ ತುಂಬ್ಕೊಂಡು ತೊಗೊಂಡು ಬಂದ್ ಮಾಡಿದ್ರು ರೀ.
ಹಾಂ,
ಮತ್ತು ಇಲ್ಲಿ ಯಾರು ಫೋನ್ ಹಚ್ಚಿ ಹೇಳಿದಾಗ ಬಂದ್ ಮಾಡ್ತಾರೆ.
ಅದು ಸೋರಾಗೈತದ ಟ್ಯಾಂಕ್ ಎಲ್ಲ.
ಇಲ್ರಿ, ರಿಪೇರಿ ಐತೆ, ಅದು ಸೋರ್ತೈತೆ ನೀರು.
ರಿಪೇರ್ ಅದು. ಎಲ್ಲ ಪೂರ ಎಷ್ಟ ಕಡೆ ಸಂಜೆಗಿನ ನೀರು ಬಂದ್ಬಿಟ್ಟಿತ್ತು ಎಲ್ಲ ಕಡೆ ಅದು.
ಹ್ಞೂ, ಹೌದು.
ಹೌದಲ್ರಿ? ನೀವು ಟೈಮ್ ಹಿಂಗೆ ಏನ್ರಿ ಇದು?
ಟೈಮ್ ಏನು ಹರಿದಿಲ್ಲ ರೀ, ಅದು ತುಂಬಿದಾಗ ಮಾತ್ರ ಹರಿತೈತಿ.
ಹಾಂ ಹಾಂ ಹಾಂ
ಎಷ್ಟು ವರ್ಷ ಆತು ರೀ ವ್ಯಾಪಾರ ಮಾಡಕತ್ತಿ?
ಈಗ ಒಂದು 10 ವರ್ಷ ಆತು.
ಬೇಸ್ತಾರ್ಕೊಮ್ಮೆ ಸಂತೆ ಆಕತ್ರಿ.
ಬಂದಾಗ ಇದು ಮಾಡಿ ನೋಡಿ ಹಾಗೆ ಕುಸೆ ಬಿದ್ದಿತ್ತು, ಅದನ್ನ ಮಾಡ್ಸಿದ್ರೆ ಇನ್ನೊಟ್ಟು ಕ್ರಮ ತಗೋರು.
ಹಾಂ. ನಿಮ್ಮ ಹೆಸರು ರೀ?
ಭೂಮಣ್ಣ.
ಹಾಂ
ಭೂಮಣ್ಣ ಶಿವಾನಂದ ರೀ, ಉಪಾಧ್ಯಕ್ಷ ಅದಾರ ನಮ್ಮ ಅಣ್ಣಾರು.
ಹಾಂ ಹಾಂ. ಹನುಮಂತಪ್ಪ.